ಸರ್ಕಾರಿ ಸ್ವಾಮ್ಯದ ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳ ಉತ್ಪಾದನಾ ಸಂಸ್ಥೆ ಕರ್ನಾಟಕ ವಿದ್ಯುತ್ ಕಾರ್ಖಾನೆ ಆವರಣದಲ್ಲಿ ತಲೆ ಎತ್ತಲಿರುವ ವಿದ್ಯುತ್ ಪರಿವರ್ತಕಗಳ ದುರಸ್ತಿ ಕೇಂದ್ರಕ್ಕೆ ಇಂಧನ ಸಚಿವ K J George ಅವರು ಇಂದು ಶಂಕುಸ್ಥಾಪನೆ ನೆರವೇರಿಸಿದರು. ಸುಮಾರು ಹದಿನಾಲ್ಕು ಕೋಟಿ ರು ವೆಚ್ಚದಲ್ಲಿ ವಿದ್ಯುತ್ ಪರಿವರ್ತಕಗಳ ದುರಸ್ತಿ ಘಟಕವನ್ನು ಸ್ಥಾಪಿಸಲಾಗುತ್ತಿದ್ದು, ಇಪ್ಪತ್ತು ಮೆಗಾವ್ಯಾಟ್ ಸಾಮರ್ಥ್ಯದವರೆಗಿನ ಪರಿವರ್ತಕಗಳನ್ನು ದುರಸ್ತಿ ಮಾಡುವ ಸಾಮರ್ಥ್ಯ ಈ ಘಟಕ ಹೊಂದಲಿದೆ.
ಸ್ಮತಾಂ ಬ್ರಾಹ್ಮೀ ಮಾಹೇಶ್ವರಿ ಚೈವ ಕೌಮಾರಿ ವೈಷ್ಣವೇ ತಥಾ ವಾರಾಹಿ ಚೈವ ಚೈತ್ರಾಣಿ ಚಾಮುಂಡಾ ಸಪ್ತಮಾತರಃ ಸಮಸ್ತದೇವತಾಭ್ಯೋ ನಮಃ. ಪ್ರಾರ್ಥಯಾಮಿ, ನಮಸ್ಕರೋಮಿ.
ದುರಸ್ತಿ ಕೇಂದ್ರಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ ಬಳಿಕ ಮಾತನಾಡಿದ ಇಂಧನ ಸಚಿವ K J George, ಆರು ತಿಂಗಳಲ್ಲಿ ಈ ಘಟಕದ ಕಾಮಗಾರಿ ಪೂರ್ಣಗೊಳಿಸಿ ವಿದ್ಯುತ್ ಪರಿವರ್ತಕಗಳ ದುರಸ್ತಿ ಕಾರ್ಯ ಆರಂಭಿಸಲಾಗುವುದು. ಇದು ಸರ್ಕಾರಿ ಕಾರ್ಖಾನೆಯಾಗಿರುವುದರಿಂದ ಕೆಪಿಟಿಸಿಎಲ್ ಮತ್ತು ಎಲ್ಲ ಎಸ್ಕಾಂಗಳ ವ್ಯಾಪ್ತಿಯ ಪರಿವರ್ತಕಗಳನ್ನು ಇಲ್ಲಿಯೇ ದುರಸ್ತಿ ಮಾಡಲಾಗುವುದು ಎಂದು ಹೇಳಿದರು.
ನಾನು ಈಗಾಗಲೇ ಹೇಳಿದ್ದೀನಿ, ಶಂಕುಸ್ಥಾಪನೆಗೆ ಸಮಾರಂಭ ಬೇಡ. ಈ ಹೊಸ ಏನ್ ಘಟಕ ಸ್ಥಾಪನೆ ಮಾಡಿದಿರ, ಆರು ತಿಂಗಳಲ್ಲಿ ಉದ್ಘಾಟನೆಗೆ ಬರ್ತೀವಿ. ಆಗ ಎಲ್ಲ ಸಮಾರಂಭ ಮಾಡೋಣ. ಫಸ್ಟ್ ನಾವು ಮಾಡಿದ್ಬಿಟ್ರೆ ಆಗ ಏನ್ ಮಾಡೋದು? ಅದ್ರ ಜೊತೆಗೆ ನಿಮಗೆ ಎರಡು ಸಾವಿರದ ಐನೂರು ಕೆಪಾಸಿಟಿ ಈ ಟ್ರಾನ್ಸ್ಫಾರ್ಮರು ಕೊಡ್ಲಿಕ್ಕೆ ಹೇಳಿದ್ವಿ. ಅದು ಉದ್ಘಾಟನೆ ಬರುವಾಗ ಅದು ಕಂಪ್ಲೀಟ್ ಮಾಡಬೇಕು, ಅದಕ್ಕೆ ಸಮಾರಂಭ ಮಾಡೋಣ. ಆಗ ನಮಗೊಂದು ಇದಾಗ್ತದೆ. ಇದು ಮತ್ತೆ ಎಲ್ಲ ಮಾಡಿಬಿಟ್ಟು ಇವರು ಸಮೇತ K P T C L ಸಮೇತ ನಿಮಗೆ ದೊಡ್ಡ ಟ್ರಾನ್ಸ್ಫಾರ್ಮರ್ ಕೊಡ್ತಾರೆ. ಅದೆಲ್ಲ ಸರಿಯಾಗಿ ರಿಪೇರಿ ಮಾಡಿ ಇವ್ರು ಮಾಡ್ತಾರೆ. ನನ್ಗೆ ಗೊತ್ತಿದೆ, ಅದು ಮೊದಲು ಮಾಡಿದ್ರೆ ಅದು ಸ್ವಲ್ಪ ಏನಾಗಿದೆ, ಏನೋ ಒಂದು ಎಕ್ಸ್ಕ್ಯೂಸ್ ಇದ್ರೆ ಕೋವಿಡ್ ಇಂದ ಹೇಳ್ಬಿಡ್ತಾರೆ. ಅದಕ್ಕೆ ಈಗೇನು ಕೋವಿಡ್ ಅಲ್ಲಿ ದೇವರ ದಯೆಯಿಂದ ಏನಿಲ್ಲ. ನೀವೆಲ್ಲ ಮಾಡಿದ ಮೇಲೆ ನಾವೆಲ್ಲರೂ ಮತ್ತೆ ಈ ಉದ್ಘಾಟನೆ ಮತ್ತೆ ಎರಡು ಸಾವಿರದ ಐನೂರು ನಿಮಗೆ ಎಷ್ಟು ಕಡಿಮೆ ಕೊಟ್ಟರೆ ಅಂದ್ರೆ ಅದು ನನ್ನ ರೆಸ್ಪಾನ್ಸಿಬಿಲಿಟಿ, ನಮ್ಮ ಎಸ್ಕಾಮ್ ರೆಸ್ಪಾನ್ಸಿಬಿಲಿಟಿ, ಎಂ ಡಿ ರೆಸ್ಪಾನ್ಸಿಬಿಲಿಟಿ. ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳ್ಬೇಕು ನನಗೆ. ಅದಕ್ಕೆ ಮತ್ತೆ ವರ್ಕಿಂಗ್ ಕ್ಯಾಪಿಟಲ್ ಸಮೇತ ಎಂ ಡಿ ಅವ್ರಿಗೆ ಹೇಳಿದ್ದೀನಿ. ವರ್ಕಿಂಗ್ ಕ್ಯಾಪಿಟಲ್ ವರ್ಕಿಂಗ್ ಕ್ಯಾಪಿಟಲ್ ಎಸ್ಕಾಮ್ ಇಂದ ಕೊಡ್ತಾರೆ, ಇವರಿಂದ ಇದರಿಂದ ಕೊಡ್ತಾರೆ, ಯಾವ್ದು ಬೇರೆ ಬೇರೆ ಡಿಸ್ಕಾಮ್ ಇಂದ. ಆದ್ರೆ ನಿಮ್ಮ ಬ್ಯಾಂಕಿಂದ ಯಾವಾಗಲೂ ಒಂದು ಬ್ಯಾಂಕಿಂದ ಒಂದು ವರ್ಕಿಂಗ್ ಕ್ಯಾಪಿಟಲ್ ಅದೀಗ ಸ್ಯಾಂಕ್ಷನ್ ಆಗ್ತದೆ ಅಂತ ಹೇಳಿದ್ರು. ಅದು ಯಾವಾಗಲೂ ಇಟ್ಕೋಬೇಕು ನೀವು. ಆ ಬ್ಯಾಂಕಿಂದ ತೆಗೆದ್ರೆ ಆ ಬ್ಯಾಂಕಿಗೆ ವಾಪಸ್ ಕೊಡ್ಬೇಕು. ಆ ತರ ಮಾಡಿದ್ರೆ ಇವತ್ತು ಇಪ್ಪತ್ತೈದು ಕೋಟಿ ಕೊಡ್ತಾರೆ, ನಾಳೆ ಐವತ್ತು ಕೋಟಿ ಕೊಡ್ತಾರೆ. ಎಲ್ಲ ಮಾಡ್ಲಿಕ್ಕೆ ನಿಮ್ದೇ ಫ್ಯಾಕ್ಟ್ರಿ ಇದು, ಒಳ್ಳೆ ಚೆನ್ನಾಗಿ ಮಾಡಿ ನಿಮ್ಗೆ ಏನು ಸಹಾಯ ಬೇಕಾದ್ರೆ ಮಾಡ್ಕೊಡ್ತೀವಿ. ಆರು ತಿಂಗಳ ಒಳಗಡೆ, ಆರು ತಿಂಗಳ ಟೈಮ್ ಕೊಟ್ಟಿದ್ದಾರೆ. ಏನಾದ್ರು ನಮ್ಮ ಕಾಂಟ್ರಾಕ್ಟ್ರು ಆರು ತಿಂಗಳ ಒಳಗಡೆ ಮಾಡಿದ್ರೆ ಅವರಿಗೂ ಒಂದು ನಾವು ಒಂದು ಸನ್ಮಾನ ಮಾಡ್ತೀವಿ ಅವ್ರಿಗೆ.
ಕಾವಿಕಾದಲ್ಲಿ ವಾರ್ಷಿಕ ಎರಡು ಸಾವಿರದ ಐನೂರು ವಿದ್ಯುತ್ ಪರಿವರ್ತಕಗಳನ್ನು ಸಿದ್ಧಪಡಿಸಲಾಗುವ ಸಾಮರ್ಥ್ಯವಿದೆ. ಆದರೆ ಅಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಸಾಧ್ಯವಾಗ್ತಿಲ್ಲ. ಹೀಗಾಗಿ ಉತ್ಪಾದನಾ ಸಾಮರ್ಥ್ಯ ಹೆಚ್ಚಿಸಲು ಅಗತ್ಯ ಕೆಲಸದ ಬಂಡವಾಳವನ್ನು ಎಸ್ಕಾಂ ಮತ್ತು ಬ್ಯಾಂಕ್ ಮೂಲಕ ಒದಗಿಸಲಾಗುವುದು. ಕಾಲಮಿತಿಯಲ್ಲಿ ವಾರ್ಷಿಕ ಎರಡು ಸಾವಿರದ ಐನೂರು ವಿದ್ಯುತ್ ಪರಿವರ್ತಕಗಳನ್ನು ಇಲ್ಲಿ ಉತ್ಪಾದಿಸಲಾಗುವುದರ ಜೊತೆಗೆ ಸಾಮರ್ಥ್ಯವನ್ನು ಇನ್ನಷ್ಟು ಹೆಚ್ಚಿಸಲು ಕ್ರಮ ವಹಿಸಲಾಗುವುದು ಎಂದರು. ಕಾವಿಕಾಗೆ ಎಸ್ಕಾಂಗಳಿಂದ ಐವತ್ತು ಕೋಟಿ ರು ಕೆಲಸದ ಬಂಡವಾಳ ಪೂರೈಸುವಂತೆ ಸೂಚಿಸಲಾಗಿದೆ. ಬೆಸ್ಕಾಂ ವತಿಯಿಂದ ಹನ್ನೆರಡು ಪಾಯಿಂಟ್ ಐವತ್ತು ಕೋಟಿ ರು ಈಗಾಗಲೇ ಒದಗಿಸಲಾಗಿದೆ. ಉಳಿದ ಮೊತ್ತವನ್ನು ಶೀಘ್ರ ಪಾವತಿ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಕಾವಿಕಾ ವ್ಯವಸ್ಥಾಪಕ ನಿರ್ದೇಶಕ ಲೋಖಂಡೆ ಸ್ನೇಹಲ್ ಸುಧಾಕರ್ ಮಾಹಿತಿ ನೀಡಿ, ಕಾವಿಕಾದಲ್ಲೇ ವಿದ್ಯುತ್ ಪರಿವರ್ತಕಗಳ ದುರಸ್ತಿ ಕೇಂದ್ರ ಆರಂಭಿಸಲಾಗುವುದರಿಂದ ದುರಸ್ತಿ ಕೆಲಸ ತ್ವರಿತವಾಗಿ ನಡೆದು ಎಸ್ಕಾಂಗಳು ಮತ್ತು ಕೆಪಿಟಿಸಿಎಲ್ಗಳಿಗೆ ಅನುಕೂಲವಾಗಲಿದೆ. ಭವಿಷ್ಯದಲ್ಲಿ ಈ ದುರಸ್ತಿ ಕೇಂದ್ರಗಳಿಗೆ ಪರಿವರ್ತಕಗಳ ಉತ್ಪಾದನೆಯನ್ನು ಮಾಡಲಾಗುವುದು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಕಾವಿಕಾ ಅಧ್ಯಕ್ಷ ಎಚ್ ಸಿ ಲಲಿತ್ ರಾಘವ್, ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಎನ್ ಶಿವಶಂಕರ್, ಕಾವಿಕಾ ಕಾರ್ಯನಿರ್ವಾಹಕ ನಿರ್ದೇಶಕ ನಾಗರಾಜ್ ಮತ್ತಿತರರು ಪಾಲ್ಗೊಂಡಿದ್ದರು.
ಮಾಡ್ತಾ ಇದ್ದೀರಾ ಈಗ?
ಅದು ಅಷ್ಟು ಮಾಡ್ತಾ ಇಲ್ಲ ಸರ್.
ಯಾಕೆ?
ಸರ್, ನಮಗೆ ಫಂಡ್ಸು ಇನ್ಸಫಿಷಿಯಂಟ್ ಫಂಡ್ಸ್ ಇರೋದ್ರಿಂದ
ನಿಮಗೆ ದುಡ್ಡು ಯಾರು ಫಂಡ್ ಇಲ್ಲ ದುಡ್ಡು ಯಾರು ಹೇಳಿದ್ ನಿಮಗೆ?
ಸರ್, ಮೆಟೀರಿಯಲ್ಸ್ ಮೆಟೀರಿಯಲ್ಸ್ ಮಿಸ್ ಮ್ಯಾಚಿಂಗ್ ಆಗ್ತಾ ಇದೆ
ಎಷ್ಟು ಮಾಡ್ರೆ ಫಂಡ್ ಇಲ್ಲ ಅಂದ್ರೆ ಯಾಕೆ ಎಮ್ ಡಿ ಅವ್ರು ಹೇಳಿ.
ಸರ್. ಈಗೀಗ ಫಂಡ್ಸ್ ಇದಾಗ್ತಾ ಇದೆ, ರೈಸ್ ಆಗ್ತಾ ಇದೆ ಸರ್ ಈಗ.
ನೋಡ್ರಿ, ನಮಗೆ ಏನಂತ ತಿಳ್ಕೊಂಡ್ರೆ ನಮ್ಮ ರಿಕ್ವೈರ್ಮೆಂಟು ಎರಡು ಸಾವಿರದ ಐನೂರು ಜಾಸ್ತಿ ಇದೆಯಲ್ಲ, ನಮ್ಮ ರಿಕ್ವೈರ್ಮೆಂಟ್ ಜಾಸ್ತಿ ಇದೆ ಸರ್. ರಿಕ್ವೈರ್ಮೆಂಟ್ ಜಾಸ್ತಿ ಇದೆಯಲ್ಲ, ಆಗ ನಮ್ಮ ಸ್ಟೇಟ್ ಗೌರ್ಮೆಂಟ್ ತಾನೇ ಇದು. ಆಗ ನಾವು ಇದನ್ನು ಫುಲ್ ಯೂಟಿಲೈಸ್ ಮಾಡಬೇಕಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.